ಕೇಳಿದ್ರೆ ಬೇಕಾದ್ರೆ ಅವ್ರು ದುಡ್ಡು ನಾವು ಹಾಕಿ ಕಡ್ತೇವೆ ಎಲ್ಲಾನು ಈಸ್ ಕೊಡ್ತಾರೆ ಕೇಳಿ ಅವ್ರು ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅಂತ ಅವ್ರು ನಾವ್ ಯಾರ ಹತ್ರ ಅಂತ ಹ್ಮ್ ನೀವು ಮುಂದೆ ಕಟ್ತೀರಾ ಅಂತ ಈಗ ಅಮ್ಮಗ್ ಹುಷಾರಿಲ್ಲ ನೀವು ದುಡ್ಮೆಗೆ ಹೋಗ್ತಿಲ್ಲ ಒಪ್ಕೊಳ್ತೇನೆ ನಾನು ಮುಂದಿನ ಅವ್ರು ಈಗ ಹಾಕಿ ಕಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಕೊಡ್ತೀರಾ ಯಾರಿಗೆ ಸಂಘದವ್ರಿಗೆ ಸಂಘದವ್ರಿಗೆ ನಾನು ಯಾಕೆ ಕೊಡೋಣ ಸಾಲ ಐತಲ್ಲ ಸಾಲ ನಾನು ಸಾಲ ಐತೆ ಸಾಲ ಸಂಘದಲ್ಲೇ ಐತೆ ಸಂಘದಲ್ಲಿ ಇರೋದು ನಾನು ಆಮೇಲೆ ಮುಂದಕ್ಕೆ ಕಟ್ಕತೀನಿ. ಅದನ್ನೇ ಹೇಳಿದ್ರೆ ಈಗ ನಾವು ಕಟ್ಕೊಂಡ್ರು ಒಂದೇಳ ಅವ್ರ್ ಏನಿರ್ತಾರ ಗೊತ್ತಾ ನೀವ್ ಅವ್ರ್ ಕೇಳ್ತಿಲ್ಲ ನೀವ್ ಹಂಗ್ ಮಾಡ್ತಿಲ್ಲ ಹಿಂಗ್ ಮಾಡ್ತಿಲ್ಲ ಅಂತ ಈಗ ಹೋದ್ವಾರ ಎಲ್ಲಾ ಸಂಘ ಅಬ್ಸರ್ವ್ ಮಾಡ್ಯಾರ ಈಗ ಬಂದ್ ಕೇಳಿದ್ರೆ ತಾಲಾಗ್ ಒಬ್ಬೊಬ್ರು ಮಾತಾಡ್ತಾರ ಏನ್ ಆಕ್ಷನ್ ತಗೊಳಿಲ್ಲ ಹಂಗೇನ್ ಪರಿಸ್ಥಿತಿ ನಮ್ಗೆ ಅರ್ಥ ಆಯ್ತದ ಅವ್ರಿಗೆ ಅರ್ಥ ಆಯ್ತಿಲ್ಲ ಈಗ ಅವ್ರ ಅಂತಾರ ನಮ್ಗ್ ಗೊತ್ತಿಲ್ಲ ಏನಾರ ಆಕ್ಷನ್ ತಗೊಳ್ಳಿ ಅಂತಾರೆ ಏನ್ ಆಕ್ಷನ್ ತಗೊಳಿಕ ಆಗ್ತದಪ್ಪ ನಮ್ದು ದಕ್ಷಿಣ ಅಂತ ಅಂದ್ರೆ ಇನ್ನೇನು ನೀವು ಕಟ್ಟಕ್ಕೆ ನಾವಂತೂ ಆಗೋದಿಲ್ಲ ನಾವಂತೂ ಆಗೋದಿಲ್ಲ ಅವ್ರೆದ್ರುಗಡೆ ನಾನು ಏನು ಮಾತಾಡೋದೇನಿಲ್ಲ ನನಗೆ ಕಟ್ಟಕ್ಕೆ ಆಗಲ್ಲ ನಿಮ್ಗೆ ಅಷ್ಟು ಕಟ್ಟಲೇಬೇಕು ಅಂದರೆ ಈಗ ಕೋರ್ಟಿಂದ ನೋಟಿಸ್ ಕಳಿಸ್ಬಿಡಿ ನಾವು ಏನೇ ಇಲ್ಲ ನಾನಂತೂ ಕಟ್ಟಕ್ ಆಗಲ್ಲ ನಾನು ಇಲ್ಲಿ ಹೇಳ್ತಾ ಇದೀನಲ್ಲ ನಾನು ಯಾವತ್ತು ಕಟ್ಟಕ್ಕೆ ಆಗಲ್ಲ ಯಾವತ್ತೂ ನಾನು ಈಗ ಕಟ್ಟಕ್ಕೆ ಆಗಲ್ಲ ಈಗ ನಂದು ಏನೇ ಇದ್ರು ನನಗದು ಪರಿಸ್ಥಿತಿ ಕೋರ್ಟ್ ಕೋರ್ಟ್ಗೆ ಹಾಕಿ ಕೋರ್ಟಿಂದ ನಾನು ಇದು ಮಾಡ್ಕೊಂಡು ಮಾಡ್ತೀನಿ ನನಗ್ ಕೋರ್ಟೇ ಬೇಕು ಕೋರ್ಟ್ಗೆ ಹಾಕಿ

ನಮ್ ನಿರ್ಣಯ ಬುಕ್ಸ್ ಅಲ್ಲ ಪಾಸ್ಬುಕ್ ಅಲ್ಲಿ ಬೇಕು ನಮಗೆ ಬ್ಯಾಂಕ್ ಅಲ್ಲಿ ಪಾಸ್ಬುಕ್ ಅಲ್ಲಿ ಬೇಕು ಅವತ್ತಿಂದ ನಮಗೆ ಬಾಕಿ ಯಾವ ಬ್ಯಾಂಕಿಂದ ನಾವು ದುಡ್ಡು ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ ನಂಬರ್ ಗ್ರೂಪ್ ಕೊಡಿ ಗ್ರೂಪ್ ಐಡಿ ಕೊಡಿ ಮಂತ್ಲಿ ಸ್ಟೇಟ್ಮೆಂಟ್ ಆ ಬುಕ್ ಅಲ್ಲಿ ಬುಕ್ ಅಲ್ಲಿ ಬುಕ್ಕಲ್ಲಿ ಬುಕ್ ಅಲ್ಲಿ ನಮಗೆ ಬೇಡ ಬುಕ್ ನಮಗೆ ಬೇಡ ನಮಗೇನಿದ್ರು ನಮಗೆ ಪಾಸ್ಬುಕ್ಕಲ್ಲಿ ಎಂಟ್ರಿಯಾಗಿ ನಮ್ದು ಅವತ್ತು ಉಳಿತಾಯ ನಾವು ಇವಾಗ ಸ್ಟಾರ್ಟಿಂಗ್ ಕಟ್ಟಿದ್ವಲ್ಲ ಆ ಕಟ್ಟಿದ ಡೇಟಿಂದಲೂ ಇಲ್ಲಿವರೆಗೂ ಉಳಿತಾಯ ದುಡ್ಡು ನಮಗೆ ಸಾಲ ಅವತ್ತಿಂದ ಏನೇನು ಸಾಲ ತಗೊಂಡಿದ್ದೀವಿ ಏನೇನು ಮರುಪಾವತಿ ಕಟ್ಟಿದ್ದೀವಿ ಆಮೇಲೆ ಎಲ್ಲ ಲೆಕ್ಕನೂ ಪ್ರತಿಯೊಂದು ಬೇಕು ನಮಗೆ ಇನ್ಸುರೆನ್ಸ್ ಬಾಂಡು ಆಗ್ಲಿದ್ದು ಎಲ್ಲ ಬೇಕು ಹ್ಞೂ

ಟೈಮ್ ಬೇಕು ನಿಮ್ದು ನೀವು ಕಟ್ಕೊಂಡು ಹೋಗಿ ಅಂತ ಹೇಳಿ ಅವ್ರು ಏನಂತ ಅವ್ರು ನಾನು ಕಟ್ಕೊಂಡು ಹೋಗಿ ಅಂತ ನಾನೇ ಕೇಳೋಣ ಹೇಳ್ತೀನಿ ಅವ್ರು ಏನ್ ಹೇಳ್ತಾರ ಗೊತ್ತಾ ಮುಂದಿನ ದಿನಗಳಲ್ಲಿ ನಾವ್ ಕಟ್ಟಿ ಕ್ಲಿಯರ್ ಮಾಡ್ತೀವಿ ನಮ್ ದುಡ್ಡಲ್ಲಿ ನೀವು ಅವ್ರು ಕಟ್ಟಿಸ್ಕೊಂತೀರಿ ಅಂತ ನಿಂತವ್ರೆ ಅದ ಅವ್ರ ಮಿಸಿದ ನಾನು ಇಲ್ಲ ನಂದು ಎಲ್ಲ ಹೇಳ್ತಾ ಇರೋದ್ ಗೊತ್ತಾ ನನ್ನ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಕಟ್ಟಕ್ಕೆ ಆಗಲ್ಲ ಅಂತಲೇ ನನಗೆ ಆ ಕಟ್ಲಿಸ್ಲೇಬೇಕು ನನ್ನ ಇದು ಮಾಡೋದಾರು ನನಗೆ ಕೋರ್ಟ್ ಇದು ಮಾಡಿ ಕೋರ್ಟಲ್ಲಿ ನನಗೆ ನಮ್ಮ ಅಮ್ಮಂದು ಪರಿಸ್ಥಿತಿ ತೋರಿಸ್ತೀನಿ ಮಾಡ್ತೀನಿ ಅಲ್ಲೇನು ಕೇಳಬೇಕು ಅದು ಕೋರ್ಟಲ್ಲಿ ಕೇಳ್ತೀನಿ ಅಲ್ಲಿಗೆ ಕಟ್ಟಿಸ್ಕೊಳ್ಬೇಕು ಅವರು ಕಟ್ಟಿಸ್ಕೊಳ್ಳಿ ಆ ಥರ ಕೊಲ್ಟಲ ನಾನು ಮಾತಾಡೋದು ಎಲ್ಲೂ ಬರೋಲ್ಲ ಎಲ್ಲಿ ನಾನು ಎಲ್ಲೂ ಬರಲ್ಲ ನಂದು ಏನಿದ್ರು ನನಗೆ ಆವಾಗ ಇರೋದು ಹೇಳ್ತಾ ಇದ್ದೀನಿ ಈ ಪರಿಸ್ಥಿತಿ ನಮ್ಮ ಹೆಂಗೈತೆ ನಮ್ಮ ಪರಿಸ್ಥಿತಿ ನಮ್ಮಮ್ಮಿಗೆ ಹುಷಾರಿಲ್ಲ ಪರಿಸ್ಥಿತಿ ಹಿಂಗೆ ಇದ್ದೀವಿ ಅದರಲ್ಲಿ ನಾವು ಏನಾದರೂ ಆಗ್ಲಿಂದ ಕಟ್ಟಿರ್ಬೇಕಾದ್ರೆ ನಮಗೆ ಯಾವುದೋ ಟ್ರೀಟ್ಮೆಂಟ್ ಆಗಿ ಬರಲಿಲ್ಲ ದುಡ್ಡಾಗಲಿ ನಮಗೆ ಇನ್ಸೂರೆನ್ಸ್ ಆಗಲಿ ನಮಗೆ ಪಿ ಆರ್ ಕೆ ಎಲ್ಲ ಪ್ರತಿಯೊಂದು ಲೆಕ್ಕ ಬೇಕು ನಮಗೆ ಪ್ರಾಬ್ಲಮ್ ಇದೆ ಲೆಕ್ಕ ಲೆಕ್ಕದಲ್ಲಿ ಅಲ್ಲಿ ಅವತ್ತಿಂದ ಲೆಕ್ಕ ಲೆಕ್ಕಾಕೋದ್ರೆ ನಮಗೆ ದುಡ್ಡು ಲೆಕ್ಕ ಹಾಕಿದ್ರೆ ನಾವೇ ಜಾಸ್ತಿ ಕಟ್ಟಿದ್ದೀವಿ ಜಾಸ್ತಿ ಕಟ್ಟಿದ್ದೀವಿ ಅಲ್ಲಿ ಅವತ್ತಿಂದ ಲೆಕ್ಕ ಲೆಕ್ಕಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದ್ದೀವಿ ಸುಳ್ಳು ಅಪರಾಧನೆ ಅಂತಲ್ಲ ನಮಗೆ ಅವತ್ತಿಂದಲೂ ಲೆಕ್ಕದ್ದು ಪಾಸ್ಬುಕ್ಕಲ್ಲಿ ಎಂಟ್ರಿ ಬೇಕು ನಾನು ಅಲ್ಲಿ ಬೇವು ಗೆಕ್ ಬರೋಣ

ಐತೆ ಒಬ್ಬೊಬ್ರದ ಒಬ್ಬೊಬ್ರದ್ದು ಲೆಕ್ಕ ಕಂಪೀಜ್ ಆಯ್ತೈತೆ ಅದು ನಮ್ಗೆ ಬೇಡ ನಮ್ಗೆ ಏನು ನಾವು ಮಾಡಿದ್ವು ಸಂಘ ಸೇರಿದ್ವೋ ಅವತ್ತಿಂದ ಇವತ್ತರೆಗೂ ಬೇಕು ಎರಡ್ ಸಾವಿರದ ಹದಿಮೂರರಲ್ಲಿ ಡೇಟ್ ಐತೆ ಆ ಡೇಟ್ ಇಂದಲೂ ನಮಗೆ ಲೆಕ್ಕದ್ ಬೇಕು ನಾನು ನಾನು ಆಫೀಸಿಗೆ ಬೇಡ ಸಿಸ್ಟಮ್ ಸಂಘದ ನೀವು ಅವತ್ತು ಮಾಡಿದಾಗ ನಮ್ದು ಎಲ್ಲ ಪ್ರೂಫ್ ತಗೊಂಡು ಅವತ್ತು ಸಂಘ ಓಪನ್ ಮಾಡಿದ್ದು ತಾನೆ ಅವತ್ತಿನ ಪ್ರೂಫಿಂದ ಎಲ್ಲಾ ಬುಕ್ ತಾನೆ ಅವತ್ತು ಸಂಘ ಓಪನ್ ಆಗಿದ್ದೇ ಬ್ಯಾಂಕ್ ಇರ್ತದೆ ಹಾ ಬರ್ತಾ ಇದ್ದಾರ ನೋಡಿ ನಾನು ಇಲ್ಲೇ ಇದ್ದನಿ ನೀವು ಅಬ್ಸೆಂಟ್ ಮಾಡೋದೇ ಒಂದ್ ದೊಡ್ಡ ಸಂತಿ ನಿಮ್ದು ಇಲ್ಲಿ ಸ್ಥಳೀಯ ಏನ್ ಸಮಸ್ಯೆ ಆಗಿದೆ ಅನ್ನೋದು ನಿಮಗ್ ಗೊತ್ತಿರೋದಿಲ್ಲ ಬಂದ್ರ ಅಲ್ಲಿ ನಾಗರತ್ನ